Hithaloka ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತಾಲಿಪಟ್ಟು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಲೈಕ್ ಕಮೆಂಟ್ ಕೊಡಿರಿ. ಸೊ ತುಂಬ ರುಚಿಕರವಾದ ತಾಲಿಪಟ್ಟು, ಬಾಯಲ್ಲಿ ನೀರು ಬರುತ್ತೆ. ಸೊ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೀರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ. ಸೊ ಫಸ್ಟು ಅನ್ನನ ಸ್ವಲ್ಪ ಈ ಥರ ರುಬ್ಕೊಂಡಿರ್ರಿ. ಸೊ ಅದಕ್ಕೆ ನೆಕ್ಸ್ಟು ಜೀರಿಗೆ ಹಾಕ್ಕೊಳ್ರಿ. ಜೀರಿಗೆ ನೋಡಿರಿ, ರಾತ್ರಿ ಉಳಿದಿರುತ್ತಲ್ಲ ಅನ್ನ ಮಿಕ್ಸಿ ಮಾಡಿಕೊಂಡು ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು, ಇಲ್ಲ ಫ್ರೆಶ್ ಅನ್ನ ಕೂಡ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಉಪ್ಪು ಹಾಕೊ ಉಪ್ಪು ಹಾಕ್ಕೊಳ್ರಿ ಮತ್ತು ಒಂಚೂರು ಮೆಣಸಿನ್ಕಾಯಿ ಚಟ್ನಿ ಹಾಕ್ಕೊಂಡಿರ್ರಿ. ಸೊ ಅದು ಹೇಗೆ ಮಾಡೋದು ಅಂತ ನನ್ನ ಹಳೆ ವೀಡಿಯೋಗಳಲ್ಲಿದೆ, ನೀವು ಅದನ್ನು ನೋಡಿರಿ. ನೆಕ್ಸ್ಟು ಅರಿಶಿನ ಮತ್ತು ಅರಿಶಿನ ಹಾಕ್ಕೊಳ್ರಿ, ಯಾಕಂದರೆ ಅರಿಶಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಅರಿಶಿನ ಎಲ್ಲ ಅಡುಗೆಯಲ್ಲಿ ಉಪಯೋಗಿಸಿದ್ರೆ ಅದು ನಿಮ್ಮ ಆರೋಗ್ಯನ ಹೆಚ್ಚಿಗೆ ಮಾಡುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಕಡ್ಲಿ ಹಾಕ್ಕೊಳ್ರಿ. ಸೊ ಅದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಕಡ್ಲಿ ಬಾಯಲ್ಲಿ ಕ್ರಿಸ್ಪ್ ಬಾಯಲ್ಲಿ ಬರ್ತಾಯಿತ್ತು ಅಂದರೆ ತಿನ್ನೋಕ್ಕೆ ತುಂಬ ರುಚಿಕರವಾಗಿ, ತುಂಬ ಸೂಪರಾಗಿ, ತುಂಬ ಚೆನ್ನಾಗೇ ಇರುತ್ತೆ. ಸೊ ಅದಾದಮೇಲೆ ಹೆಚ್ಚಿಟ್ಕೊಂಡಿರೋ ನೀರುಳ್ಳಿ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿನೂ ಸೊ ಅದಕ್ಕೆ ಹಾಕ್ಕೊಳ್ರಿ. ಸೊ ಅದನ್ನು ಹಾಕೊ ನೋಡಿರಿ, ಈ ಥರ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ನೀರುಳ್ಳಿ ಹಾಕೋತಾ ಇದ್ದೀನಿ. ಸೊ ನೀರುಳ್ಳಿ ಅಷ್ಟು ಅಷ್ಟು ಹಾಕ್ಕೊಬೇಡ್ರಿ, ನೋಡ್ಕೊಂಡು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ, ಆಯಿತಾ. ಸೊ ನೆಕ್ಸ್ಟ್ ಇದಾದಮೇಲೆ ನೋಡಿರಿ, ಈ ಥರ ಎಲ್ಲನೂ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಅದು ಹದಕ್ಕೆ ಬರಬೇಕಲ್ಲ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸೊ ಮೈದಾ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ರಿ. ನೀವು ಯಾವ ಮತ್ತು ಜೋಳದ ಹಿಟ್ಟು ಎಲ್ಲನೂ ರಾಗಿ ಹಿಟ್ಟುಗಳನ್ನು ಕೂಡ ಮಾಡ್ತಾರೆ. ನೆಕ್ಸ್ಟ್ ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸೊ ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಅದು ಸೇಮ್ ಚಪಾತಿ ಹಿಟ್ಟು ಹದಕ್ಕೆ ಥರ ಅಷ್ಟೊಂದು ಗಟ್ಟಿ ಕಲ್ಸ್ಕೊಬೇಡ್ರಿ. ಸೊ ಮೆತ್ತಗೆ ಮೆತ್ತಗೆ ಈ ಥರ ಕಲ್ಸ್ಕೊಳ್ರಿ. ಅಕ್ಕಿ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕು ಅಷ್ಟು ಹತ್ತು ಹಾಕ್ಕೊಂಡು ಕಲ್ಸ್ಕೊಳ್ರಿ. ನೆಕ್ಸ್ಟ್ ಈ ಥರ ಒಂದು ಎಣ್ಣೆ ಕವರ್ ತೊಗೊಂಡಿರ್ರಿ. ಸೊ ಅದಕ್ಕೆ ಚೆನ್ನಾಗಿ ಎಣ್ಣೆ ಎಣ್ಣೆನ ಹಚ್ಕೊಳ್ರಿ. ಸೊ ಎಣ್ಣೆ ಹಚ್ಕೊಂಡ್ರೆ ಅದು ಆರಾಮಾಗಿ ಇದ್ರ ತವಾದ ಮೇಲೆ ಒಂದು ಕಡೆ ಒಲೆ ಮೇಲೆ ತವಾ ಇಟ್ಕೊಂಡು ಅದನ್ನು ಆನ್ ಮಾಡ್ಕೊಂಡಿರ್ರಿ. ಸೊ ನೋಡಿರಿ, ಈ ಥರ ಅದನ್ನು ಎಣ್ಣೆ ಹಚ್ಕೊಂಡು ಅದನ್ನು ಚೆನ್ನಾಗಿ ಮಿಚ್ಕೊಳ್ರಿ. ಯಾವ ಸೈಜಿಗೆ ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟನ್ನು ಇದನ್ನು ಮಾಡ್ಕೊ ಸೈಜ್ ಮಾಡ್ಕೊಳ್ರಿ. ಅದಾದಮೇಲೆ ಅದನ್ನು ಚೆನ್ನಾಗಿ ಮಿಜ್ಜಿಬಿಟ್ಟು ಅದನ್ನು ಚೆನ್ನಾಗಿ ನೋಡಿರಿ, ಈ ಥರ ಯಾವ ರೀತಿ ಉತ್ತದೆ ನೋಡಿರಿ. ನೀಟಾಗಿ ಲತ್ತುಡಿ ಲತ್ತುಡಿಗೂ ಕೂಡ ಎಣ್ಣೆಯನ್ನು ಹಚ್ಕೊಂಡ್ರೆ ಅದು ಹತ್ತದೇ ಇಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ ತಾಲಿಪಟ್ಟು. ಆಮೇಲೆ ತಿನ್ನೋಕ್ಕೂ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ನೀವು ಮಕ್ಕಳಿಗೆ ಟಿಫನ್ ಬಾಕ್ಸಾಗಿ ಕಳಿಸಿದ್ರೆ ಅವರು ತುಂಬ ಖುಷಿಯಾಗಿ ತಿಂತಾರೆ. ಸೊ ಇದನ್ನು ಕೂಡ ನೀವು ಮಾಡ್ಬೋದು. ನೋಡಿರಿ ಎಷ್ಟು ಈಸಿಯಾಗಿ ಬರುತ್ತೆ. ಸೊ ಸ್ವಲ್ಪ ಹರಿತು ಅಂದರೆ ಈ ಥರ ಎಣ್ಣೆ ಹಚ್ಕೊಂಡು ಅದನ್ನು ಚೆನ್ನಾಗಿ ಈ ಥರ ತಟ್ಕೊಂಡ್ರೆ ಅಂದರೆ ಏನಾಗಲ್ಲ, ಚೆನ್ನಾಗಿ ಬಿಡುತ್ತೆ. ಆಮೇಲೆ ಈ ಥರ ಎಣ್ಣೆ ಕವರೇ ತೊಗೋಬೇಕು ನೀವು. ಹಾಗೆ ಇದು ತವದ ಮೇಲೂ ತಟ್ಬೋದು. ಸೊ ಅದು ಬಿಸಿ ಆಗು ಬಿಸಿ ಆಗುತ್ತೆ ಅನ್ನೋರು ಈ ಥರ ಎಣ್ಣೆ ಕವರ್ ತೊಗೊಂಬಿಟ್ಟು ಅದನ್ನು ರೌಂಡ್ ಶೇಪಲ್ಲಿ ಈ ಥರ ಚೆನ್ನಾಗಿ ಅದನ್ನು ಚೆನ್ನಾಗಿ ಉತ್ಕೊಳ್ರಿ. ನೋಡಿರಿ, ಈ ಥರ ಚೆನ್ನಾಗಿ ಈ ಥರ ಉತ್ಕೊಂಡ್ಬಿಟ್ಟು ಅದನ್ನು ನೆಕ್ಸ್ಟು ನೋಡಿ ರೌಂಡ್ ಶೇಪ್ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾದಿಂದ ತವಾದಿಂದ ನಾವು ತೆಗಿಬೋದು. ನೀವೇ ನೋಡ್ತಾ ನೀವೇ ನೋಡ್ತಾ ಇದ್ದೀರಾ. ಸೊ ಅದಾದ ಮೇಲೆ ಈ ಥರ ತಟ್ಕೊಂಡ್ಬಿಟ್ಟು ಅದಾದಮೇಲೆ ಸೊ ಎಣ್ಣೆ ಈ ಥರ ಹಂಚ್ಕಾದ್ಮೇಲೆ ಹಂಚಿನ ಮೇಲೆ ಈ ಥರ ತಾಲಿಪಟ್ಟು ಹಾಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಿಟ್ಕೊತು. ಹ್ಞೂ ನೋಡಿರಿ ಈ ಥರ ತಾಲಿಪಟ್ಟನ್ನು ನೀಟಾಗಿ ಎಣ್ಣೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಬಿಸಿ ಮಾ ಬಿಸಿ ಮಾಡಿ ಸೊ ಅದನ್ನು ಚೆನ್ನಾಗಿ ಎರಡು ಕಡೆಗೆ ಬೇಯಿಸ್ಕೊಳ್ರಿ. ಸೊ ಈ ರೀತಿ ತಾಲಿಪಟ್ಟು ಮಾಡೋದು ಸುಲಭ ವಿಧಾನ. ಸೊ ತಾಲಿಪಟ್ಟನ್ನ ಕೊಬ್ಬರಿ ಚಟ್ನಿ ಜೊತೆಗೆ ತಿಂದ್ರಿ ಅಂದರೆ ಟೇಸ್ಟಿಯಾಗಿ ತುಂಬ ಸೂಪರಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.